ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಗೌಡ್ರ, ನಿಮ್ಮ ಊರಿನ ಹಬ್ಬದ ವಿಶೇಷ ಏನು? ಈ ಬಿಸಿಲು ಮಾರನ ಹಬ್ಬದ ವಿಶೇಷ ಏನು? ಈ ಹಬ್ಬಕ್ಕೆ ಬಿಸಿಲು ಮಾರಮ್ಮ ಅಂತ ಹಬ್ಬಕ್ಕೆ ಏಕೆ ಯಾಕೆ ಈ ತರ ಹೆಸರು ಕರೀತಾ ಇದ್ದಾರೆ? ಎಷ್ಟು ವರ್ಷದಿಂದ ಆಚರಣೆ ಮಾಡ್ಕೊ ಬರ್ತಾ ಇದ್ದೀರಿ ಹಬ್ಬ?
ಇದು ದಯವಿಟ್ಟು ನಮಗೆ ಹಿಂದಿನ ಮಾತು, ಹಿಂದದ ಹಿಂದಿನವರು ಏನು ಮಾ ಪದ್ಧತಿ ಅಂತ ನಡೀತಾ ಇತ್ತೋ ಆ ಪದ್ಧತಿ ಅಂತ ನಾವು ಮಾಡ್ಕೊಯ್ತಾವೆ ಸರ್.
ಹಾ
ಈಗ ಯಥಾಸ್ಥಿತಿ ನಡೀತದ. ಮುಂದೆ ಏನೇನು ಮಾಡಬೇಕು ಅಂತ ಇತ್ತು ಅದೆಲ್ಲ ಕಂಪ್ಲೀಟಾಗಿ ಈಗ ಕೊಂಡ ಫಸ್ಟು, ನಿನ್ನ ಜಾಗರ ನಡೀತು, ಇವತ್ತು ಕೊಂಡ ಫಸ್ಟು, ಸೆಕೆಂಡು ತಂಪು ಅಂತ ಮಾಡ್ತೀವಿ.
ಹಾ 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 ಹಾ
ಅಲ್ಲಿಗ ಇವತ್ತಿನ ಕಥಾ ಕಾರ್ಯಕ್ರಮ ತೀರೋಯ್ತು. ನಾಳಿದ್ದು ಅಗಲಗುಣಿ ಅಂತ ನಾಳ ನಾಳ ಅದು ಸಾಯಂಕಾಲ ಗಂಟ ಅದೆಲ್ಲ ಕಟಿಂಗ್ ಗಿಟಿಂಗ್ ಅವರೆಲ್ಲ ನಿಂತೋದು.
ಹಾ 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 ನಾಳಿದ್ದು
ಆ ಸತಿ ಹಾ ನಾಳಿದ್ದು ಬೆಳಿಗ್ಗೆನೆ ಆರು ಗಂಟೆಗೆ
ಹಾ ಹ್ಮ್
ಅಗ್ನಿ ಅಗ್ನಿ ಎತ್ತುತ್ತ ದೇವರು ಜಡಸ್ವಾಮಿ ಅಂಡ್ ಮಾರಮ್ಮ, ಬಿಸಿಲು ಮಾರಮ್ಮ ಇಬ್ಬರು ಬಂದು ಅಲ್ಲಿಗೆ ಅದ್ರ ಕಥೆ ಮುಗುತ್ತಾ ಎಂಟು ಗಂಟೆ ಒಂಬತ್ತು ಗಂಟೆಗೆ ಮಾ ಮೆರವಣಿಗೆ, ವೀರಭದ್ರ ಸ್ವಾಮಿ ಮೆರವಣಿಗೆ ಮಾಡ್ತೀವಿ.
ಹ್ಮ್ ಹಾ ಹಾ ಹಾ
ಒಂದು ಗಂಟೆವರೆಗೆ ಅದು ಕ್ಲೋಸ್ ಆಗುತ್ತೆ. ಅಷ್ಟಕ್ಕೆ ನಮ್ಮ ಹಬ್ಬ ಇಲ್ಲಿ ಕ್ಲೋಸ್.
ಇವತ್ತು ಎಷ್ಟೊತ್ತು ಕೊಂಡ, ಎಷ್ಟೊತ್ತು ತಂಪಾಗುತ್ತೆ ರಾತ್ರಿ?
ಎಂಟು ಗಂಟೆಗೆ ಆಗುತ್ತೆ ಕೊಂಡ. ಒಂಬತ್ತು ಒಂಬತ್ತುವರೆ ಹತ್ತು ಗಂಟೆ ಹೊತ್ತಿಗೆ ತಂಪಾಗುತ್ತೆ.
ಇದು ಎಷ್ಟು ವರ್ಷ ಆಯ್ತು ಹಬ್ಬ ನಿಂತು ಹೋಗಿ ಸ್ಟಾರ್ಟ್?
ಇಪ್ಪತ್ತ್ಮೂರು ವರ್ಷ ಆಯ್ತು ಅವ್ರಿಗೆ.
ಈಗ ಈ ಹಬ್ಬಕ್ಕೆ ಎಲ್ಲ ನಿಮ್ಮ ಊರಿನ
ಎಲ್ಲ ಕೋಮಾರ ಆರು ಕೋಮಾರ ಇದ್ದಾರೆ. ಆರು ಕೋಮಾರ ಜನ ಮುಖಂಡರುಗಳೆಲ್ಲ ಸೇರಿ ಮಾಡಿ ಮಾತಾಡ್ತಾರೆ.
ಎಲ್ಲ
ಉದ್ದನೂರಿನ ಮಲ್ಲಣ್ಣ ಮಿನಿ ಲೈಬ್ರರಿ ಸಾಹಿತ್ಯ ಪ್ರೇಮಿ ಸಂಸ್ಕೃತ ಪರಿವೀಕ್ಷಕರಾದಂಥ ಮಲ್ಲಣ್ಣವ್ರನ್ನ ಈ ಮಾರಿ ಹಬ್ಬದ ಸಂಬಂಧ ಸಂಬಂಧವಾಗಿ ಉದ್ನೂರಿನ ಮಾರಿ ಹಬ್ಬದ ಸಂಬಂಧವಾಗಿ ಮಾತಾಡಿಸಿದಾಗ ಅವ್ರು ಏನು ಹೇಳಿದ್ದಾರೆ ಬನ್ನಿ ನೋಡೋಣ.
ಸರ್ ಸರ್
ಉದ್ನೂರು ಗ್ರಾಮದಲ್ಲಿ ಸರ್ ಇಪ್ಪತ್ಮೂರು ವರ್ಷಗಳ ಹಿಂದೆ ನಡೆದಿರುವಂತಹ ಹಬ್ಬ ಇದು ಬಿಸಿಲು ಮಾರಮ್ಮ ಹಬ್ಬ. ಈ ಹಬ್ಬದ ವಿಶೇಷ ಅಥವಾ ಮಾರಿ ಹಬ್ಬದ ವಿಶೇಷಗಳು ಅಂದ್ರೆ ಏನ್ ಸರ್ ನಿಮ್ಮ ಪ್ರಕಾರ?
ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಆಯಾ ಗ್ರಾಮದಲ್ಲಿ ಒಂದು ವೈಶಿಷ್ಟ್ಯ ಅಂತಕ್ಕಂಥದ್ದು ಇರುತ್ತೆ. ಈ ಗ್ರಾಮದ ವೈಶಿಷ್ಟ್ಯ ಏನು ಅಂದ್ರೆ ಇಲ್ಲಿ ವೀರಭದ್ರೇಶ್ವರ ಮತ್ತು ಜಡೆಸ್ವಾಮಿ ನೆಲೆಸಿರ್ತಕ್ಕಂಥ ಒಂದು ಗ್ರಾಮ. ಜೊತೆಗೆ ಬಿಸಿಲು ಮಾರಮ್ಮ ಅಂತಕ್ಕಂಥದ್ದು ಓಪನ್ ಆಗಿರ್ತಕ್ಕಂಥ ಒಂದು ದೇವಾಲಯ. ಈ ದೇವಾಲಯದ ಒಂದು ಉದ್ದೇಶ ಏನು, ಆ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಮಾರಮ್ಮನ ಹಬ್ಬಗಳನ್ನು ಆಚರಣೆ ಮಾಡ್ತಾರೆ. ಬೇರೆ ಬೇರೆ ಹೆಸರಿದೆ. ಊರ ಬೆಟ್ಟಳ್ಳಿ ಮಾರಮ್ಮ, ಮೈಸೂರು ಮಾರಮ್ಮ, ಗುಡ್ಡದ ಮಾರಮ್ಮ, ಈ ರೀತಿಯೆಲ್ಲ ಬೇರೆ ಬೇರೆ ಹೆಸರು ಇರುವ ಹಾಗೆ ಈ ಕೆಲವು ಗ್ರಾಮ ದೇವತೆಗಳು ಅಂದರು ಆ ಗ್ರಾಮದ ರಕ್ಷಣೆಗೆ ಒಬ್ಬರು ಶಿಷ್ಟ ದೇವತೆಯನ್ನು ಆಚರಣೆ ಮಾಡ್ಕೊ ಬಂದಿರತಕ್ಕಂಥದ್ದು ಒಂದು ವಿಶೇಷ. ಇದರ ಜೊತೆಗೆ ಏನಾಗಿದೆ, ದೈವದ ಒಂದು ನಂಬಿಕೆಯ ಜೊತೆಗೆ ಗ್ರಾಮದಲ್ಲಿ ಬಿಸಿಲು ಮಾರಮ್ಮನ ಹಬ್ಬದ ಆಚರಣೆಯನ್ನ ಕೈಗೊಂಡಿದ್ದಾರೆ. ಅಂದ್ರೆ ಆ ಗ್ರಾಮದಲ್ಲಿ.
ಇರ್ತಕ್ಕಂಥ ಎಲ್ಲಾ ಜನಾಂಗನೂ ಕೂಡ ಆ, ಒಂದು ಕಡೆ ಸೇರಿ, ಅಂದ್ರೆ ಒಂದು ಒಳ್ಳೆ ಉತ್ತಮವಾದಂಥ ಸಂಘಟನೆ, ಆ ಆ ಗ್ರಾಮದಲ್ಲಿ ನಾವೆಲ್ಲರೂ ಕೂಡ ಒಂದೇ ಅಂತಕ್ಕಂಥ ಮನೋಭಾವ ಬೆಳೆಯತಕ್ಕಂಥದ್ದು ಒಂದ್ರ ಜೊತೆಗೆ ಆ ಗ್ರಾಮಕ್ಕೆ ರಕ್ಷಣೆಯನ್ನ ಕೋರಿ ದೇವಿಗೆ ಅರ್ಪಣೆ ಮಾಡ್ತಕ್ಕಂಥ ಆ, ಒಂದು ಆಚರಣೆ. ಈ ಆಚರಣೆ ಆ, ಸುಮಾರು ಒಂದು ವಾರಗಳ ಕಾಲ ನಡೆಯುವಂಥ ಹಬ್ಬ. ಅಂದರೆ ಗ್ರಾಮದಲ್ಲಿ ಎಲ್ಲರೂ ಸಭೆ ಸೇರಿ ಆ ಊರಿನಲ್ಲಿ ಎಷ್ಟು ಜನಾಂಗ ಇದ್ದಾರೆ ಅವರೆಲ್ಲರೂ ಕಡೆ ಸೇರಿ ಅವರಿಗೆ ಒಂದೊಂದು ಜವಾಬ್ದಾರಿಗಳನ್ನು ವಹಿಸಿ ಆ ಜವಾಬ್ದಾರಿಯನ್ನು ವ್ಯವಸ್ಥಿತವಾಗಿ ನಿರ್ವಹಿಸ್ತಕ್ಕಂಥ ಒಂದು ಹಬ್ಬ. ಇವತ್ತು ಕೊಂಡೋತ್ಸವ ಇದೆ. ಈ ಕೊಂಡೋತ್ಸವಕ್ಕೆ ಆ, ಏನು ಪೂರ್ವ ಸಿದ್ಧತೆ ಬೇಕೋ ಅದನ್ನೆಲ್ಲ ಪೂರ್ತಿ ಗ್ರಾಮದ ಜನತೆ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಗ್ರಾಮದ ರಕ್ಷಣೆಗಾಗಿ ಕೊಂಡೋತ್ಸವ ಆ, ನಡೀತಾ ಇದೆ. ನಾ- ನಾಳೆ ಆ, ಇವ ಕೊಂಡೋತ್ಸವ ಆದ ನಂತರ ಆ, ತಂಪು, ಆ, ದೇವರಿಗೆ ತಂಪನ್ನ ಅರ್ಪಿಸ್ತಕ್ಕಂಥದ್ದು, ಅಕ್ಕಿ ಮತ್ತು ಬೆಲ್ಲವನ್ನ ಕುಟ್ಟಿ ಮಾಡಿರ್ತಕ್ಕಂಥ ಒಂದು ಆ, ಇದನ್ನ ಸಿಹಿಯನ್ನ ತಗೊಂಡೋಗಿ ಆ ದೇವಿಗೆ ಅರ್ಪಿಸ್ತಕ್ಕಂಥದ್ದು. ನಾಳೆ ಆ, ಈ ಪೂಜೆ ಇತ್ಯಾದಿಗಳೆಲ್ಲ ಮುಗಿದ ಮೇಲೆ ನಾಳೆಗೆ ಆ, ರಾತ್ರಿ ಪೂರ್ತಿ ಆ, ಕುಣಿತದ ಮುಖಾಂತರ, ಮಾರಿ ಕುಣಿತದ ಮುಖಾಂತರ ಆ, ಬೆಳ ಗುರುವಾರ ಬೆಳಗ್ಗೆಯವರೆಗೆ ಆ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮದಲ್ಲಿ ಅಗ್ನಿಕೊಂಡೋತ್ಸವ ಅಂತಕ್ಕಂಥದ್ದಿದೆ. ಅಂದ್ರೆ ದೇವರು ಬಂದು ಆ ಜಡೆಸ್ವಾಮಿ ಆ ಅಗ್ನಿಯನ್ನ ಎತ್ತತಕ್ಕಂಥದ್ದು ಆ ವಿಶೇಷ. ಆ ಸಂದರ್ಭದಲ್ಲಿ ಅದನ್ನ ಊರಿನ ಹಿರಿಯ ಪ್ರಮುಖರು ಆ ದೇವಿಯನ್ನ ಈ ವರ್ಷ ನಮಗೆ ಮಳೆ ಬೆಳೆ ಹೇಗೆ ಏನು ಅಂತಕ್ಕಂಥದ್ದನ್ನ ದೇವಿಯ ಎರಡು ವಾಕ್ಯಗಳನ್ನ ಆ ಊರಿನ ಹಿರಿಯರ ಹತ್ರ ಆ, ಹೇಳ್ತಾರೆ. ಅದರ ನಂತರದಲ್ಲಿ ಅದು ಹಾಗೇ ಮುಂದುವರ್ಕೊಂಡು ಸಾಂಪ್ರದಾಯಿಕವಾಗಿ ಆ, ಈ ಒಂದು ಹಬ್ಬ ಆ, ನಡ್ಕೊ ಬಂದಿದೆ. ಈ ಉದ್ದನೂರಿನ ಜನತೆ ತುಂಬಾ ಉತ್ತಮವಾದ ರೀತಿಯಲ್ಲಿ ಆ, ಉತ್ತಮ ಪ್ರತಿಕ್ರಿಯೆಯನ್ನು ನೋಡೋದಕ್ಕೆ ಶಾಂತಿ ಸೌಹಾರ್ದತೆಯಿಂದ ಈ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಜೊತೆಗೆ ಅವರು ಎಲ್ಲ ತಮ್ಮ ಸಂಬಂಧಿಕರುಗಳು, ವಿವಿಧ ಗ್ರಾಮಗಳಿಂದ ಬರ್ತಕ್ಕಂಥ ಜನರ ಎಲ್ಲಾ ಪ್ರೋತ್ಸಾಹದಿಂದ ಬಹಳ ವೈಭವಪೂರ್ಣವಾಗಿ ಬಹಳ ವಿಶಿಷ್ಟವಾಗಿ ನಡ್ಕೊಂಡ್ ಬಂದಿದೆ. ಈ ಹಬ್ಬ ಈಗಾಗಲೇ ಇಪ್ಪತ್ತ ಒಂದು ಇಪ್ಪತ್ತೆರಡು ವರ್ಷಗಳ ಹಿಂದೆ ಆ, ನಡೆದಿತ್ತು. ಅದು ಈಗ ಇಪ್ಪತ್ತ್ ಮೂರನೇ ವರ್ಷದಲ್ಲಿ ಇದುವರೆಗೂ ನಿಂತೋಗಿತ್ತು. ಇದು ಈಗ ನಾವು ಮಾಡಲೇಬೇಕು ಅಂತಕ್ಕಂಥದ್ದು ಜನಾಭಿಪ್ರಾಯ ವ್ಯಕ್ತವಾದ ತಕ್ಷಣ ಎಲ್ಲಾ ಜನಾಂಗದ ಮುಖಂಡರು ಸಭೆಯನ್ನು ಸೇರಿ ಆ ಸಭೆಯಲ್ಲಿ ನಿರ್ಣಯ ಮಾಡಿ ಆ ನಿರ್ಣಯದಂತೆ ಬಹಳ ಅತ್ಯುತ್ತಮವಾಗಿ ಆ, ನಡ್ಕೊ ಬಂದಿದೆ ಸರ್.